ಉದ್ಯಾನ ನಗರವಾದ ಬೆಂಗಳೂರಿನ ಮಾದಾವರದಲ್ಲಿ ಚಕ್ಕುಳತ್ತಮ್ಮ ದೇವಿಯ ಅನುಗ್ರಹ ಸಿಕ್ಕಿ 21 ವರ್ಷಗಳಾದ ಮೇಲೆ ಎಲ್ಲ ಭಕ್ತಾದಿಗಳಿಗೂ ಅನುಗ್ರಹ, ಐಶ್ವರ್ಯ, ಅಭಯವನ್ನ ಕೊಟ್ಟು ಕರುಣಾಮಯಿಯು, ಭಕ್ತವತ್ಸಲಿಯು, ಶಾಂತ ಸ್ವರೂಪಿಣಿಯೂ ಆಗಿರುವ ಆದಿಪರಾಶಕ್ತಿಯು ಲಕ್ಷಾಂತರ ಭಕ್ತ ಜನಗಳ ಮನಸ್ಸಿನಲ್ಲಿ ನೆಲೆಸಿದ್ದಾಳೆ. ತಾಯಿಯ ವಿಶೇಷವಾದ ಪೊಂಗಲ್ ಮಹೋತ್ಸವನ್ನ ಈ ವರ್ಷ 2024 ಏಪ್ರಿಲ್ 9, 10, 11ರಂದು ಆಚರಿಸುವ ವಿಷಯವನ್ನ ಭಕ್ತ ಜನರಿಗೆ ಈ ಮೂಲಕ ಭಕ್ತಾದಿಗಳಿಗೆ ತಿಳಿಯಪಡಿಸುತ್ತೇವೆ.
ಓಂ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮೀ ನಮಃ. ಓಂ ಶ್ರೀ ಕಮಲಮ್ಮ ದೇವಿಯ ನಮಃ. ಎಲ್ಲರಿಗೂ ಪ್ರೀತಿಪೂರ್ವಕ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ, ನಾನೊಂದು ಬಹಳ ಶಕ್ತಿಯುತವಾದಂತಹ ಒಂದು ಶಕ್ತಿ ಕೇಂದ್ರ ಇಲ್ಲೇ ನಮ್ಮ ನೆಲಮಂಗದ ಹತ್ರ ಚಕ್ಕುಳತ್ತಮ್ಮ ದೇವಿ ಅಂತ ದೇವಾಲಯದಲ್ಲಿ ಇವತ್ತು ನಾವೆಲ್ಲ ಸೇರಿದ್ದೀವಿ. ಇದರ ಉದ್ದೇಶ ಏನಂದರೆ, ಏಪ್ರಿಲ್ 11ನೇ ತಾರೀಕು ಇಲ್ಲಿ ಬಹಳ ವಿಶೇಷವಾದಂತಹ ಒಂದು ಅದ್ಭುತವಾದಂಥ ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ ಧರ್ಮದರ್ಶಿಗಳು ಮತ್ತು ಸಿಬ್ಬಂದಿ ವರ್ಗದವರು ಎಲ್ಲ ಸೇರಿ ಚಕ್ಕುಳತ್ತಮ್ಮ ದೇವಾಲಯದಿಂದ. ಚಕ್ಕುಳತ್ತಮ್ಮ ದೇವಿ ಅಂದರೆ ವನದುರ್ಗೆ, ಅವಳ ರೂಪವೇ ಚಕ್ಕುಳತ್ತಮ್ಮ ದೇವಿ. ಎಷ್ಟು ನಿರಂತರವಾಗಿ ಇಲ್ಲಿ ಪೂಜಾ ಕಾರ್ಯಗಳು ನಡೀತಾ ಇರುತ್ತೆ. ಏಪ್ರಿಲ್ 11 ವಿಶೇಷವಾಗಿ ತಾಯಿಗೆ ಪೊಂಗಲ್ ಸೇವೆಯನ್ನು ಆಯೋಜನೆ ಮಾಡಿರ್ತಾರೆ. ಇಲ್ಲಿ ಹೆಣ್ಮಕ್ಕಳು ತಾವೇ ಬಂದು ಇಲ್ಲಿ ನೈವೇದ್ಯವನ್ನು ಮಾಡಿ ಪೊಂಗಲನ್ನು ತಾಯಿಗೆ ನೈವೇದ್ಯವನ್ನು ಅರ್ಪಿಸ್ಬೋದು ತಮ್ಮ ಕೈಯಾರೆ. ಆ
ನಿಮ್ಮ ದೇವ್ರು ಏನು ಹೇಳಿದೆ ನಿಮ್ಮ ನಿಮ್ಮ ಕನಸಲ್ಲಿ ಏನು ಹೇಳಿದೆ,
7, 8, 9, 9, 10, 11 ಏನೇ ಕಾರ್ಯಕ್ರಮ ಮಾಡ್ತೀರಾ ನೀವು?
9 ಪೂತಾಲಿ ಮಾಡುತ್ತೆ.
ಅದನ್ನ ಯಾವ ರೀತಿ?
ಎರಡನೇ ದಿನ ಶ್ರೀಚಕ್ರ ಪೂಜೆ,
ಮತ್ತೆ ಇಲ್ಲಿ ಮಹಿಳೆಯರಿಗೆ ಅವರು ಅಂದ್ಕೊಂಡು ಇಲ್ಲಿ ಆಸೆಗಳನ್ನೆಲ್ಲ ಈಡೇರ್ತದೆ.
ಅದು ಪೊಂಗಲ್. ಪೊಂಗಲ್.
ಏನು ಅನ್ಕೊ.
ಚಕ್ಕುಳತ್ತಮ್ಮ ದೇವಸ್ಥಾನದಲ್ಲಿ ಏಪ್ರಿಲ್ 10ನೇ ಬುಧವಾರ ಬೆಳಿಗ್ಗೆ 8:30ರಿಂದ ದೇವಸ್ಥಾನದ ಅರ್ಚಕರಿಂದ ಅತಿ ವಿಶಿಷ್ಟವಾದ ಶ್ರೀ ಚಕ್ರ ಪೂಜೆಯನ್ನ ಏರ್ಪಡಿಸಿರುವುದರಿಂದ ಭಕ್ತಾದಿಗಳು ಎಲ್ಲರೂ ಕೂಡ ಭಾಗವಹಿಸಿ ತಾಯಿಯ ಆಶೀರ್ವಾದ ಪಡೆಯಬೇಕೆಂಬುದು ಕೇಳಿಕೊಳ್ಳುತ್ತೇವೆ. ದೇವಸ್ಥಾನ ಲೋಕಾರ್ಪಣೆಗೊಂಡ ದಿನದಿಂದ ಇಂದಿನವರೆಗೂ ಭಕ್ತ ಜನರು ನೀಡಿದ ಸಹಾಯ ಸಹಕಾರ ಮುಂದೆಯೂ ಕೂಡ ದೊರೆಯುವುದೆಂದು ನಂಬಿದ್ದೇವೆ. ಏಪ್ರಿಲ್ 9ರಂದು ಬೆಳಿಗ್ಗೆ 7:30ಕ್ಕೆ ಪುತ್ತಾಲಿ ಮೆರವಣಿಗೆಯು ಕೇಶವ ನಿಲಯದಿಂದ ರಾಮಚಂದ್ರಪುರ, ಗಂಗಮ್ಮ ಸರ್ಕಲ್, ಪಾಲಹಳ್ಳಿ ಶ್ರೀ ಅಯ್ಯಪ್ಪ ದೇವಸ್ಥಾನ, ಚೊಕ್ಕಸಂದ್ರದಿಂದ ಪುನಃ ಚಕ್ಕುಳಿತಮ್ಮ ದೇವಸ್ಥಾನವನ್ನ ಬೆಳಿಗ್ಗೆ 9:30ಕ್ಕೆ ತಲುಪುತ್ತೇವೆ. ಬೆಳಿಗ್ಗೆ 8:30ಕ್ಕೆ ವಿಷ್ಣು ಸಹಸ್ರನಾಮ ಜಪಂ ಮೀನ ರಾಘವನ್ ಮತ್ತು ಸಂಘದವರು ಅಯ್ಯಪ್ಪ ಮಂಡಲ ಜಾಲಹಳ್ಳಿ. ಮಧ್ಯಾಹ್ನ 12ಕ್ಕೆ ಮಹಾ ಅನ್ನದಾನ ಶ್ರೀ ರಾಧಾಕೃಷ್ಣನ್ ಅಂಬಲಿ ರಾಧಾಕೃಷ್ಣನ್. ಸಂಜೆ 5:30 ಮೆರವಣಿಗೆಯು ಚಕ್ಕುಳತ್ತಮ್ಮ ದೇವಸ್ಥಾನದಿಂದ ಹೊರಟು ಮಾರಮ್ಮನ ದೇವಸ್ಥಾನದಿಂದ ಪುನಃ ದೇವಾಲಯಕ್ಕೆ ಹಿಂತಿರುಗಿದ ನಂತರ ನಿರಪರ ಸಮರ್ಪಣೆ. ರಾತ್ರಿ 8:30ಕ್ಕೆ ದೀಪಾರಾಧನೆ.
10/4/2024ನೇ ಬುಧವಾರ ಶ್ರೀ ಚಕ್ರ ಪೂಜಾ, ಸಾವಿರಾರು ಭಕ್ತಾದಿಗಳು ಸೇರುವಂತಹ ಪೊಂಗಲ್ ಕಾರ್ಯಕ್ರಮ ನಡೆಯುವ ಈ ಪುಣ್ಯ ಸ್ಥಳದಲ್ಲಿ ಅತಿ ವಿಶಿಷ್ಟವಾದ ಶ್ರೀ ಚಕ್ರ ಪೂಜೆಯನ್ನ ಬೆಳಿಗ್ಗೆ 8:30ರಿಂದ ಹಮ್ಮಿಕೊಳ್ಳಲಾಗಿದೆ.
ಅಮ್ಮೇ ಶರಣಂ, ದೇವಿ ಶರಣಂ. ಈಗ ನೀವೀಗ ನಮ್ಮ ಮಾಧವರ ಊರಲ್ಲಿ ಚಕ್ಲತ್ತಮ್ಮ ದೇವಸ್ಥಾನ ಅಂತ ದೇವಸ್ಥಾನದಲ್ಲಿದ್ದೀರಿ. ಇದು ವನದುರ್ಗ ದೇವರು. ಮೂಲತಃ ಕೇರಳದಲ್ಲಿ ತಿರುವಲ್ಲದಲ್ಲಿ ದೇವಸ್ಥಾನ ಇರೋದು. ಬೆಂಗಳೂರಲ್ಲಿ ಈ ದೇವಸ್ಥಾನ ಸುಮಾ ಮೇಡಮ್ ಅವರು ಮತ್ತು ಮುರಳಿ ಸರ್ ಕೇರಫಲ್ಲಿ ಬಂದು ಸುಮಾರು ಜನ ಎಲ್ಲರೂ ಸೇರಿ ಒಂದು ಕಮಿಟಿನ ರಚನೆ ಮಾಡಿ ಇದನ್ನು ಭಾಳ ಚೆನ್ನಾಗಿ 21 ವರ್ಷದಿಂದ ಬರ್ತಾ ಇದೆ. ಈ ಬರೋ ಏಪ್ರಿಲ್ 11ನೇ ತಾರೀಕು ಪೊಂಗಲ್ ಕಾರ್ಯಕ್ರಮ. ಅದೇ ಪೊಂಗಲ್ ಕಾರ್ಯಕ್ರಮಕ್ಕೆ ನಮ್ಮ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಿಂದ ಮುಖ್ಯ ತಂತ್ರಿ ರಾಮಚಂದ್ರ ಅಡಿಗ ಅವರು, ಪಳನಿ ದೇವಸ್ಥಾನದಿಂದ ಮುಖ್ಯ ತಂತ್ರಿ ಮಣಿ ಶಿವಾಚಾರ್ಯರವರು, ಎಲ್ಲ ಇಲ್ಲಿನ ಗಣ್ಯ ವ್ಯಕ್ತಿಗಳು ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮ ಕಾರ್ಯದರ್ಶಿಗಳು ಹೇಳಿರೋ ಹಾಗೆ ಎಲ್ಲ ದೇವಸ್ಥಾನದಲ್ಲಿ ಅರ್ಚಕರು ನೈವೇದ್ಯ ದೇವಸ್ಥಾನ ಕೊಡ್ತೀವಿ. ಈ ಪೊಂಗಲ್ ಕಾರ್ಯಕ್ರಮದಲ್ಲಿ ಮಾತ್ರನೇ ಮಹಿಳಾ ಭಕ್ತಾದಿಗಳು ಅವ್ರ ಕೈಯಿಂದ ಆ ನೈವೇದ್ಯನ ತಯಾರು ಮಾಡಿ ತಾಯಿಗೆ ಸಮರ್ಪಣೆ ಮಾಡೋದು. ಇದು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಇಲ್ಲಿ ಲೋಕಲ್ ಆಗಿ ಇದನ್ನು ಪ್ರಚಾರ ಮಾಡಿ ಇಲ್ಲಿರೋರು ಹೆಚ್ಚಾಗಿ ಬಂದ್ಬಿಟ್ಟು ನಮ್ಮ ತಾಯಿ ಸೇವೆ ಮಾಡಬೇಕು ಅಂತ ಈ ಮೂಲಕ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ.
ಗಣ್ಯ ವ್ಯಕ್ತಿಗಳು ಯಾರು ಬರ್ತಾ ಇದ್ದಾರೆ ಸರ್ ಈ ಕಾರ್ಯಕ್ರಮ?
ಅಲ್ಲ, ಈಗ ಎಲೆಕ್ಷನ್ ಇರೋದಕ್ಕೆ ನಮಗೆ ನಮ್ಮ ದಾಸರಳ್ಳಿ ಕ್ಷೇತ್ರದವರು, ಮುನ್ರಾಜಣ್ಣವರು ಎಲ್ಲ, ಮತ್ತು ಈ ಯಲಹಂಕ ಕ್ಷೇತ್ರದವರು ಎಲ್ಲ ಹೇಳಿರ್ತೀವಿ. ಮತ್ತು ವಾಣಿಶ್ರೀ ಮೇಡಮ್ ಎಲ್ಲ ಬರ್ತಾ ಇದ್ದಾರೆ. ಬಟ್ ಕೋಡ್ ಆಫ್ ಕಂಡಕ್ಟ್ ಬಂದಾಗ ಏನು ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಈ ಸಲ ನಾವು ದೇವಸ್ಥಾನ ಆಚಾರ್ಯರು ಮಠಾಧಿಪತಿಗಳನ್ನ ಹೆಚ್ಚಾಗಿ ಕರೆಸಿ ಅವ್ರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ನೀವು ಅದನ್ನು ಒಂದು 2000ಕ್ಕಿಂತ ಹೆಚ್ಚಾಗಿ ಮಹಿಳೆಯರು ಪೊಂಗಲ್ ಹಾಕ್ತಾರೆ.
ಎಷ್ಟು ಜನ ಭಕ್ತಾದಿಗಳು ಬರೋ ನಿರೀಕ್ಷೆ ಇದೆ ಸರ್?
10,000 ಅಷ್ಟು ಜನ ಭಕ್ತಾದಿಗಳು ಸೇರ್ತಾರೆ 11ನೇ ತಾರೀಕು.
நம பார்வதி பதையே ஹரஹர மகாதேவா. வெற்றிவேல் முருகனுக்கு அரோகரா. எல்லாருக்கும் என்னுடைய நமஸ்காரம். 2024 ஏப்ரல் மாதம் 9, 10, 11 ஆகிய தேதிகளில் பெங்களூரில் மாதரவாயில் என்ற இடத்துல சக்குளத்தேவி சேத்திரத்தில் பொங்கல் விழா சிறப்பாக நடைபெற இருக்கிறது. அது நூற்றுக்கணக்கான பெண்கள்லாம் வந்து பொங்கல் விழா கொண்டாடி பொங்கல் படைத்து சுவாமிக்கு நைவேத்தியம் செய்து அதனுடைய பகவதியோட அருள் பெறதுக்கு எல்லாம் வர்றாங்க. அந்த விழாவில், அந்த சிறப்பான விழாவில் நானும் பழனியிலேருந்து, என் பேர் மணி சிவாச்சாரியார், நான் பழனியில் வந்து தந்திரியாக இருக்கேன். அதனால் நானும் வந்து அந்த விழாவில் கலந்துக்கிறேன். நீங்கள் எல்லோரும் அந்த விழாவில் கலந்து அம்பாளுடைய அருள் பெற்று பொங்கல் பிரசாதத்தை எல்லாத்துக்கும் விநியோகம் பண்ணி எல்லா லோகக்ஷேமத்துக்கு பாடுபடக்கூடிய அவளை எல்லாம் நல்லா இருக்கணும் அப்படின்னு பிரார்த்தனை பண்ணிட்டு நானும் அங்கே வந்து கலந்துக்கிறேங்கிற ஒரு பெருமையாக நினைக்கிறேன். நமஸ்காரம்.
ಶ್ರೀ ಚಕ್ರ ಪೂಜೆಯನ್ನ ದೇವಿಯ ಅತ್ಯುನ್ನತ ಆರಾಧನೆ ಅಂತ ಪರಿಗಣಿಸಲಾಗುತ್ತೆ ಮತ್ತು ಎಲ್ಲ ಆಕಾರಗಳು, ಮಹಾತ್ರಿಪುರ ಸುಂದರಿಯ ಎಲ್ಲ ರೂಪಗಳು ಮತ್ತು ಅದರಲ್ಲಿ ಇರುವ ಎಲ್ಲ ದೈವಿಕ ಶಕ್ತಿಯನ್ನು ಒಳಗೊಂಡಿರೋದ್ರಿಂದ ಇದು ದೈಹಿಕ ಮತ್ತು ಭಾವನಾತ್ಮಕ ಆರೋಗ್ಯ, ಸಂಪತ್ತು, ಸಾಮರಸ್ಯಕ್ಕಾಗಿ ಎಲ್ಲ ರೀತಿಯ ಆಶೀರ್ವಾದವನ್ನ ತರುತ್ತೆ. ಸಂಬಂಧ ಮತ್ತು ಆಧ್ಯಾತ್ಮಿಕ ಪ್ರಗತಿ. ಶ್ರೀ ಚಕ್ರಪೂಜಾ ದೇವಿಯ ಎಲ್ಲ ರೂಪಗಳನ್ನ ಹೆಸರುಗಳು ಮತ್ತು ಸಂಬಂಧಿತ ಮಂತ್ರಗಳೊಂದಿಗೆ ಪೂಜಿಸಲಾಗುತ್ತೆ. ಶ್ರೀ ಚಕ್ರ ಪೂಜೆಯ ರಶೀದಿಯನ್ನ ಕೊಟ್ಟು ಪ್ರಸಾದವನ್ನು ಕೂಡ ಪಡೆಯತಕ್ಕದ್ದು. 12 ಮಧ್ಯಾಹ್ನ ಅನ್ನದಾನ ಶ್ರೀ ಅಚ್ಯುತನ್ ಮತ್ತು ಶ್ರೀಮತಿ ವತ್ಸಲ ಅಚ್ಯುತನ್ ಅವರಿಂದ. 5:30 ಚಕ್ಕುಳತಮ್ಮ ದೇವಿಯ ಮೆರವಣಿಗೆಯು ದೇವಸ್ಥಾನದಿಂದ ವಾದ್ಯ ಘೋಷಗಳೊಂದಿಗೆ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮತ್ತು ಅಲ್ಲಿಂದ ದೇವಸ್ಥಾನಕ್ಕೆ ಬರುವುದು. ನಂತರ ದೀಪಾರಾಧನೆ ಹಾಗೂ ನಿರೂಪಣ ಸಮರ್ಪಣೆ. 11/4/2024ನೇ ಗುರುವಾರ ಪೊಂಗಾಲ. ಪ್ರತಿದಿನದಂತೆ ಪೂಜೆಗಳ ನಂತರ ಪೊಂಗಾಲ ಬೆಳಿಗ್ಗೆ 9ಕ್ಕೆ ಪ್ರಾರಂಭವಾಗುತ್ತೆ. ಆತ್ಮೀಯಾಚಾರ್ಯ ಸದ್ಗುರು ಬ್ರಹ್ಮಶ್ರೀ ರಾಧಾಕೃಷ್ಣನ್ ನಂಬೂದಿರಿ ಸಾರಥ್ಯದಲ್ಲಿ ಮುಖ್ಯ ಅರ್ಚಕರು ಚಕ್ಕುಳತ್ತೋಕಾವು ಮತ್ತು ಬ್ರಹ್ಮಶ್ರೀ ಮಣಿಕುಟ್ಟನ್ ನಂಬೂದಿರಿ, ಜಯಸೂರ್ಯ ನಂಬೂದಿರಿ. ಮಧ್ಯಾಹ್ನ 12 ಮಹಾಪ್ರಸಾದ ಅನ್ನದಾನ. ಸಾಯಂಕಾಲ 5:30ರಿಂದ ಪೂಜೆ ಪ್ರಾರಂಭವಾಗುತ್ತೆ. ಸಂಜೆ 6:30ಕ್ಕೆ ದೀಪಾರಾಧನೆ. ದೇವಸ್ಥಾನದ ಸಮಿತಿ ಅಧ್ಯಕ್ಷ ಸಿಕೆ ಮುರಳೀಧರನ್, ಉಪಾಧ್ಯಕ್ಷ ಓಮನಕಟ್ಟುನ್, ಕಾರ್ಯದರ್ಶಿ ಕೆಸಿ ವಿಜಯಕುಮಾರ್, ಜಂಟಿ ಕಾರ್ಯದರ್ಶಿ ವೇಜುವೇಲಪ್ಪನ್, ಖಜಾಂಚಿ ರಮೇಶ್ ಕುಮಾರ್, ಜಂಟಿ ಖಜಾಂಚಿ ಕಿರಣ್ ದಾಸ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.